ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಸಂಪ್ರಶ್ನದ ಪ್ರಶ್ನೋತ್ತರದ ಈ ವೇದಿಕೆಯಲ್ಲಿ ಈ ಹಿಂದೆಯೂ ಅನೇಕ ಪ್ರಶ್ನೆಗಳನ್ನು ನಾವು ಯಥಾಶಕ್ತಿ ಉತ್ತರ ಕಂಡುಕೊಳ್ಳುವ ಹಾದಿಯಲ್ಲಿದ್ದೆವು. ಇವತ್ತು ಅಂಥದ್ದೇ ಒಂದು ಪ್ರಶ್ನೆಯನ್ನ ಕೇಳುಗರೊಬ್ಬರು ಕೇಳಿದ್ದಾರೆ, ಸುಷ್ಮಿತಾ ಅನ್ನುವರು. ನಾವು ಇವತ್ತು ವಿಜ್ಞಾನದ ಯುಗದಲ್ಲಿದ್ದೇವೆ. ಹಾಗಾಗಿ ಎಲ್ಲದಕ್ಕೂ ಒಂದು ಹಿಂದೆ ವೈಜ್ಞಾನಿಕವಾದ ಕಾರಣಗಳನ್ನು ನಂಬಿ ನಾವು ಆ ವಿಷಯದ ಕಡೆಗೆ ಸಾಗುವಂಥ ಒಂದು ಸಹಜವಾದ ಪರಿಸರ ಇದೆ. ದೇವರು ಅನ್ನುವಂತಹ ಒಂದು ಅಸ್ತಿತ್ವವನ್ನು ವಿಜ್ಞಾನದ ಹಿನ್ನೆಲೆಯಲ್ಲಿ ನಾವು ಸಾಧಿಸಲಿಕ್ಕೆ ಸಾಧ್ಯ ಇದೆಯೇ, ಅಥವಾ ಅದು ಒಂದು ಕೇವಲ ನಂಬಿಕೆಯೇ? ಒಂದು ವೇಳೆ ಅದು ಕೇವಲ ನಂಬಿಕೆಯಾದರೆ ದೇವರಿದ್ದಾರೆ ಅನ್ನುವ ನಂಬಿಕೆಯಲ್ಲಿಯೇ ಯಾಕೆ ನಾನು ಬಾಳಬೇಕು? ಅದನ್ನು ಹೊರತುಪಡಿಸಿದ ಇನ್ಯಾವುದಾದ್ರೂ ಒಂದು ನಂಬಿಕೆಯಲ್ಲಿ ನನ್ನ ಬದುಕನ್ನು ನಾನು ನಡೆಸಬಹುದಲ್ವೇ ಅನ್ನುವ ಒಂದು ಹಿನ್ನೆಲೆಯಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ. ತುಂಬ ಸುಂದರವಾದ ಪ್ರಶ್ನೆ, ತುಂಬ ಆಲೋಚಿಸಬೇಕಾದ ಪ್ರಶ್ನೆ ಮತ್ತು ಕಾಲಕ್ಕೆ ತಕ್ಕ ಪ್ರಶ್ನೆಯಾಗಿದೆ. ಸಹಜ, ಯಾಕೆಂದ್ರೆ ನಾವು ಶಾಲೆಯಲ್ಲಿ ಓದಿ ಬಂದವರಿಗೆ ಶಾಲೆಯಲ್ಲಿ ಎಲ್ಲ ಪ್ರಶ್ನೆಗಳಿಗೂ ಅವ್ರ ಹತ್ರ ಒಂದು ಸಿದ್ಧವಾದ ವಿಜ್ಞಾನದ ಉತ್ತರ ಇರುತ್ತೆ. ಯಾವುದೇ ಒಂದು ಪ್ರಶ್ನೆ ಇರಬಹುದು. ಹಾಗೆ ನಾವು ಎಲ್ಲ ಹಿನ್ನೆಲೆಯನ್ನು ಕೂಡ ಅದೇ ದೃಷ್ಟಿಕೋನದಲ್ಲಿ ನೋಡುವುದನ್ನು ನಾವು ಅಭ್ಯಾಸ ಮಾಡಿಕೊಂಡಿದ್ದೇವೆ ಇವತ್ತು. ಆದರೆ ವಿಜ್ಞಾನಕ್ಕಿಂತ ಹೊರತಾದ ಒಂದು ಬದುಕಿದೆ, ಒಂದು ಜಗತ್ತಿದೆ ಅನ್ನೋದು ಗೊತ್ತಾದ ಮೇಲೆ ಬಹುಶಃ ಈ ಪ್ರಶ್ನೆಗೆ ತಾನಾಗಿ ಉತ್ತರ ಸಿಗುತ್ತೆ. ಆದರೆ ಒಂದು ಸರಳವಾದ ಉದಾಹರಣೆಯೊಂದಿಗೆ ನಾವು ನೋಡುವುದಾದರೆ, ಒಂದು ಟೇಬಲ್ ಮೇಲೆ ಬೆಳಿಗ್ಗೆ ಒಂದು ಪೇಪರ್ ಇಟ್ಟು ಹೋಗಿರ್ತಾನೆ, ಸಂಜೆ ಬರುವಾಗ ಆ ಪೇಪರ್ ಇರುವುದಿಲ್ಲ. ಅಷ್ಟೊತ್ತಿಗೆ ಅವನು ಹೇಳ್ತಾನೆ, ಯಾರು ಪೇಪರ್ ತೆಗ್ದ್ರಿ ಅಂತ. ಮನೆಯಲ್ಲಿ ಯಾರು ಕೇಳಿದ್ರು ಕೂಡ ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ ಅಂತಾರೆ. ಅವನು ಹೇಳ್ತಾನೆ, ಯಾರೂ ಕೈ ಹಾಕದೆ ಹೇಗೆ ತೆಗೆಯುವುದು ಸಾಧ್ಯ? ಯಾಕೆಂದ್ರೆ ಒಂದು ಪೇಪರ್ ವೇಟರ್ ಇಟ್ಟೇ ಹೋಗಿದ್ದೆ, ಅದು ಅಲ್ಲೇ ಇದೆ, ಪೇಪರ್ ಮಾತ್ರ ಇಲ್ಲ ಅಂದ್ರೆ ಯಾರಾದ್ರೂ ಕೈ ಹಾಕಿ ತೆಗೆಯದೆ ಆ ಪೇಪರ್ ಸ್ಥಾನ ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ. ಆಗ ತಕ್ಷಣವೇ ಉಳಿದವರೆಲ್ಲ ಯೋಚನೆ ಮಾಡ್ತಾರೆ, ಅವರು ಗಾಬರಿ ಆಗ್ತಾರೆ. ಕೊನೆಗೆ ನೋಡಿದ್ರೆ ಇವ್ರು ಯಾರು ಅಲ್ಲದೆ ಯಾರೋ ಒಬ್ಬ ಮನೆಗೆ ಬಂದವನು ಅದನ್ನ ಅವನಿಗೆ ಫಲಾಹ ತಿಂಡಿ ಏನೋ ಕೊಟ್ಟಿದ್ರು, ಕೈಯಲ್ಲೆಲ್ಲ ಎಣ್ಣೆ ಆಗಿತ್ತು, ಹಚ್ಕೊಳ್ಳಿಕ್ಕೆ ತೆಗೆದು ಅದನ್ನು ಮುದ್ದೆ ಮಾಡಿ ಕೊನೆಗೆ ನೋಡಿದ್ರೆ ಡಸ್ಟ್ಬಿನ್ ಅಲ್ಲಿ ಇತ್ತು. ಕೊನೆಗೆ ಗೊತ್ತಾಯಿತು, ಸಿಕ್ಕಿತು. ಈ ಒಂದು ಉದಾಹರಣೆಯ ಮೂಲಕ ನಾವು ಗಮನಿಸಿದಾಗ ಇಡೀ ಜಗತ್ತು ಒಂದು ಕೇವಲ ಯಾರ ಕೈವಾಡ ಇಲ್ಲದೆ ಕೇವಲ ಅಕಸ್ಮಾತ್ತಾಗಿ ಇದೊಂದು ಕೇವಲ ಒಂದು ತಾನಾಗಿ ನಡೆಯಿತು ಅಂದ್ರೆ, ಕೆಲವು ಬೈ ನೇಚರ್ ಅಂತ ನಾವು ಶಬ್ದ ಬೇರೆ ಬೇರೆ ಹೇಳ್ಬೋದು, ಆಕ್ಸಿಡೆಂಟಲ್ ಅಂತ ಹೇಳ್ಬೋದು, ಬೈ ನೇಚರ್ ಅಂತ ಹೇಳ್ಬೋದು, ಇದು ಕೇವಲ ಪ್ರಕೃತಿಯ ಸಹಜವಾದ ಗುಣ ಅಂತ ಹೇಳ್ಬೋದು. ಏನೇ ಶಬ್ದ ಹೇಳಿದ್ರು ಒಂದು ಕ್ರಿಯೆ ನಡೀಲಿಕ್ಕೆ ಅದರ ಹಿಂದೆ ಇನ್ನೊಂದು ಕಾರಣ ಇರಲೇಬೇಕು ಅನ್ನೋದನ್ನ ನಾವು ಯೋಚನೆ ಮಾಡಬೇಕು. ಯಾಕೆಂದ್ರೆ ಮನೆಯ ಟೇಬಲ್ ಮೇಲಿರುವ ಒಂದು ಪೇಪರ್ ಸ್ಥಳ ಬದಲಾಯಿಸುವುದಕ್ಕೆ ಒಬ್ಬನ ಕೈವಾಡ ಇಲ್ಲದೆ ಸಾಧ್ಯ ಇಲ್ಲ ಅಂತ ವಾದಿಸುವ ನಾವು ಇಡೀ ಜಗತ್ತಿನಲ್ಲಿ ಇಷ್ಟು ಅದ್ಭುತವಾದ ಬಗೆ ಬಗೆಯ ವೈವಿಧ್ಯಗಳಿಂದ ಕೂಡಿದ ಮರಗಳ ಬದುಕಿನ ಶೈಲಿಯೇ ಬೇರೆ, ಪ್ರಾಣಿ ಪಕ್ಷಿಗಳ ಬದುಕಿನ ರೀತಿಯೇ ಬೇರೆ, ಅಥವಾ ಇನ್ಯಾವುದೋ ಸಮುದ್ರದ ತಳದಲ್ಲಿ ವಾಸವಾಗುವ ಬೆಳಕನ್ನೇ ಕಾಣದ ಜಾಗದಲ್ಲಿಯೂ ತಮ್ಮ ಶರೀರದಿಂದಲೇ ಬೆಳಕನ್ನು ಚೆಲ್ಲಿಕೊಂಡು ಹುಟ್ಟುವಂತಹ ಹಲವು ರೀತಿಯ ಜೀವ ರಾಶಿಗಳನ್ನು ಗಮನಿಸಿದಾಗ ಇದು ಯಾರೂ ಕೂಡ ನಿರ್ಮಾಣ ಮಾಡದೆ ತನ್ನಿಂದ ತಾನೇ ನಿರ್ಮಾಣವಾಯಿತು ಅನ್ನುವುದು ನಂಬಲಿಕ್ಕೆ ಆಗದೇ ಇರುವ ಸಂಗತಿ. ಹಾಗಾಗಿ ಭಗವಂತನನ್ನ ನಾವು ಪ್ರಯೋಗಶಾಲೆಯಲ್ಲಿ ಗಡ್ಡ ಸುಟ್ಟುಕೊಂಡು ಯುರೇಕಾ ಅಂತ ಕಿರುಚಿ ಬಂದ್ರೇನೆ ಸಿದ್ಧ ಆಗುತ್ತೆ ಅನ್ನುವ ಒಂದು ಭ್ರಮೆಯಿಂದ ಹೊರಗೆ ಬಾರದೇ ಇದ್ರೆ ನಮಗೆ ಸತ್ಯವನ್ನು ತಿಳಿಯುವುದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆಂದ್ರೆ ವಿಜ್ಞಾನಕ್ಕೆ ನಿಲುಕದ ನೂರಾರು ಸಾವಿರಾರು ಸಂಗತಿಗಳು ಇವತ್ತಿಗೂ ಇದೆ. ಆದ್ರಿಂದಾಗಿ ವಿಜ್ಞಾನದಿಂದಲೇ ಸಿದ್ಧ ಆಗಬೇಕು ಅಂತ ಬಯಸುವುದೇ ಒಂದು ರೀತಿಯಲ್ಲಿ ಸ್ವಲ್ಪ ಈ ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಳ್ಳುವಲ್ಲಿ ನಾವು ಸೋಲ್ತೇವೆ. ಯಾಕೆಂದ್ರೆ ವಿಜ್ಞಾನವೂ ಕೂಡ ಹಲವು ಹೈಪೋಥೆಟಿಕಲ್ ಆದ ಕಲ್ಪನೆಗಳ ಮೂಲಕವೇ ಅದು ಬೆಳೆದು ದೊಡ್ಡ ಕಟ್ಟಡವಾಗಿ ಆಕಾಶವಾಗಿ ಎದ್ದು ನಿಂತಿದೆ. ಒಂದು ವೇಳೆ ಅದರ ಬಿಲೀಫ್, ಅದರ ಬುಡ ಒಂದು ವೇಳೆ ಕುಸಿದು ಬಿತ್ತು ಅಂದ್ರೆ ಅದರ ನಂಬಿಕೆ ಎಲ್ಲಾ ದೊಡ್ಡ ಕಟ್ಟಡವು ಕೊಲ್ಯಾಪ್ಸ್ ಆಗುವ ಅಪಾಯ ಇರುವುದರಿಂದ ವಿಜ್ಞಾನವೂ ಕೂಡ ಕೆಲವೊಂದು ಸರ್ತಿ ಕಣ್ಣಿಗೆ ಕಾಣುವ ಸಂಗತಿಯ ವಿಷಯದಲ್ಲಿ ನಮಗೆ ಸರಿಯಾದ ಉತ್ತರವನ್ನು ಕೊಡಬಹುದು. ಆದರೆ ಕಣ್ಣಿಗೆ ಕಾಣದ ಕೇವಲ ಅನುಭವ ವೇದ್ಯವಾದಂತಹ ಸಂಗತಿಗಳನ್ನ ನಾವು ವಿಜ್ಞಾನದ ದಾರಿಯಿಂದ ಸಮರ್ಥಿಸಿಕೊಳ್ಳುವುದು ತುಂಬಾ ಕಷ್ಟ. ಹಾಗಾಗಿ ಕಾಲಕ್ಕೆ ಸರಿಯಾಗಿ ಸೂರ್ಯಚಂದ್ರರು ಉದಯಿಸ್ತಾರೆ, ಸರಿಯಾಗಿ ಸೀಸನ್ಗಳು ಒಂದು ಕಾಲದಿಂದ ಕಾಲಕ್ಕೆ ಬದಲಾಗ್ತವೆ. ಪ್ರಕೃತಿಯಲ್ಲಿ ಇಷ್ಟು ವ್ಯವಸ್ಥಿತವಾಗಿ ಒಂದು ಗಡಿಯಾರ ನಾವು ನೋಡ್ತೇವೆ, ಚೆನ್ನಾಗಿ ಸಮಯ ತೋರಿಸ್ತಾ ಇದೆ ಅಂತ ನಾವು ಖುಷಿ ಪಡ್ತೇವೆ. ಆಗ ಹೇಳ್ತೇವೆ, ಯಾರು ಈ ಗಡಿಯಾರ ಕಂಡು ಹಿಡಿದವನು ಅಂತ. ಅಂಥದ್ರಲ್ಲಿ ಒಂದು ಸಾಮಾನ್ಯ ಗಡಿಯಾರವನ್ನು ಯಾರು ಕಂಡು ಹಿಡಿಲ್ಲ, ಅದು ಗೋಡೆಯಲ್ಲಿ ನಿನ್ನೆ ಇರಲಿಲ್ಲ, ಇವತ್ತು ಮೂಡಿ ಬಂತು ಅಂದ್ರೆ ಬೇಗ ಒಂದು ಸ್ವಲ್ಪ ಇಲ್ಲಿ ಯಾವುದಾದ್ರೂ ಮಾನಸಿಕ ತಜ್ಞರ ಹತ್ರ ಕರ್ಕೊಂಡು ಹೋಗ್ಬೇಕು ಅಂತ ನಾವು ಆ ವ್ಯಕ್ತಿಯ ಬಗ್ಗೆ ಯೋಚನೆ ಮಾಡುವ ಹಾಗೆ ಒಂದು ಸಣ್ಣ ಚಿತ್ರವೇ ಗೋಡೆಯಲ್ಲಿ ಮೂಡಿದೆ ಅಂತ ಹೇಳಿದ್ರೆ, ಅಂದ್ರೆ ಉಬ್ಬಿ ಶಿಲ್ಪ ಅನ್ನುವ ಕಲ್ಪನೆ ಬೇರೆ, ಒಂದು ಪರ್ಫೆಕ್ಟ್ ಆದ ಕೈ ಬರಹದಂತಿರುವ ಚಿತ್ರವನ್ನ ಯಾರೂ ರಚನೆ ಮಾಡಿಲ್ಲ, ಅದು ತಾನಾಗಿಯೇ ಮೂಡಿತು. ಒಂದು ಯಾವುದೋ ಹಾಡು ಸಿಕ್ಕಿತು, ಅದು ಯಾರೂ ಬರ್ದಿಲ್ಲ, ತಾನಾಗೇ ಹುಟ್ಟಿ ಬಂತು ಅಂತಂದ್ರೆ ನಾವು ಎಷ್ಟು ಆ ವಿಷಯದಲ್ಲಿ ಹೇಳುಗನ ಮಾತಿಗೆ ಅಪೋಸ್ ಮಾಡ್ತೇವೋ ಹಾಗೇನೆ ಈ ವಿಷಯದಲ್ಲೂ ಕೂಡ ಜಗತ್ತು ತನ್ನಿಂದ ತಾನೇ ನಿರ್ಮಾಣವಾಗಿದೆ ಅನ್ನೋದು ಅಸಾಧ್ಯ. ಹಾಗಾಗಿ ಪ್ರತಿಯೊಂದು ಕಾರ್ಯದ ಹಿಂದೆ ಒಂದು ಕಾರಣ ಇದೆ ಅಂತ ನಂಬುವುದಾದ್ರೆ, ವಿಜ್ಞಾನದಲ್ಲಿ ಅದಕ್ಕೆ ಉತ್ತರ ಸಿಗದೇ ಇದ್ರೆ ಅದನ್ನು ವಿಜ್ಞಾನದಿಂದಲೇ ಸಾಧಿಸಬೇಕು ಅನ್ನುವ ಪ್ರಯತ್ನಕ್ಕೆ ನಾವು ಸ್ವಲ್ಪ ತಡೆ ಹಾಕುವುದು ಹೆಚ್ಚು ಉತ್ತಮ. ಆ ದೃಷ್ಟಿಯಲ್ಲಿ ಭಗವಂತ ವಿಜ್ಞಾನದಿಂದ ಅನೇಕ ವಿಷಯಗಳು ಗೊತ್ತಾಗುತ್ತೆ, ಇಲ್ಲ ಅಂತಿಲ್ಲ. ಆದ್ರೆ ಭಗವಂತನನ್ನ ನಾವು ಪ್ರೂವ್ ಮಾಡ್ತೇವೆ. ಭಗವಂತನನ್ನ ಯಾಕೆಂದ್ರೆ ಸ್ವತಃ ಶಾಸ್ತ್ರಗಳೇ ಹೇಳುವ ಮಾತು, ನೈಷಾ ತರ್ಕೇಣ ಮತಿರಾಪನೇಯ. ಯಾವತ್ತೂ ಕೂಡ ಅನುಮಾನದಿಂದ ಅಥವಾ ಯಾವುದೋ ಒಂದು ಯುಕ್ತಿಗಳಿಂದ ಅಥವಾ ಯಾವುದೋ ಪ್ರಯೋಗದಿಂದ ಎಲ್ಲ ವಿಷಯಗಳನ್ನ ಸಿದ್ಧಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ನಮ್ಮ ಬುದ್ಧಿವಂತಿಕೆ ಗಟ್ಟಿಯಾದಾಗ ಬುದ್ಧಿವಂತಿಕೆ ಗೆಲ್ಲತ್ತೆ ಹೊರತು ಸತ್ಯ ಗೆಲ್ಲಬೇಕು ಅಂತಿಲ್ಲ. ಸತ್ಯಕ್ಕೂ ಬುದ್ಧಿವಂತಿಕೆಗೂ ಜೋಡಿಯಾದಾಗ ಮಾತ್ರ ಸತ್ಯ ಗೆಲ್ಲತ್ತೆ ಹೊರತು, ಇಲ್ಲ ಅಂದ್ರೆ ಸುಳ್ಳೆ ಕೆಲವೊಂದು ಸರ್ತಿ ಸತ್ಯವಾಗುವ ಸಾಧ್ಯತೆಗಳು ಹೆಚ್ಚು ಅನ್ನುವ ಕಾರಣಕ್ಕಾಗಿ ನಾವು ವಿಜ್ಞಾನ ಅನ್ನೋದು ಒಂದು ತರ್ಕದ ದಾರಿ, ಒಂದು ಪ್ರಯೋಗಶೀಲ ಯೋಚನೆ ಮಾಡುವ ವಿಷಯ ಹೌದಾದ್ರೂ ಕೂಡ ಅದು ಕಣ್ಣಿಗೆ ಕಾಣುವ ವಿಷಯದಲ್ಲಿ ನಾವು ನಿರ್ಧಾರ ಮಾಡಬಹುದು, ಬಿಟ್ಟರೆ ಉಳಿದಂತೆ ಅದನ್ನು ಸಿದ್ಧಿಸಿಕೊಳ್ಳುವುದು ಕಷ್ಟ. ಅದರಿಂದಾಗಿ ದೇವರು ಅನ್ನೋದು ಕೇವಲ ನಂಬಿಕೆ ಅಲ್ಲ, ಅದು ಒಂದು ನಮ್ಮ ಅನುಭವಕ್ಕೆ ಬರುವಂತಹ ಸಂಗತಿ. ಯಾಕೆಂದ್ರೆ ನಾವು ಹುಟ್ಟಿ ಬಂದೆವು, ಎಲ್ಲಿಂದ ಹುಟ್ಟಿ ಬಂದೆವು ಗೊತ್ತಿಲ್ಲ. ಮುಂದೊಂದು ದಿವಸ ಈ ಶರೀರವನ್ನು ತೊರೆದು ಯಾವುದೋ ಜಾಗಕ್ಕೆ ಹೋಗ್ಲಿಕ್ಕಿದ್ದೇವೆ, ಎಲ್ಲಿಗೆ ಹೋಗ್ತೇವೆ ಗೊತ್ತಿಲ್ಲ. ಆದರೆ ಬದುಕಿದ್ದಷ್ಟು ಕಾಲ, ಅದರಲ್ಲೂ ನಮಗೆ ಬುದ್ಧಿ ಬಂದ ಮೇಲೆ ಕೆಲವು ವಿಷಯಗಳಲ್ಲಿ ನಮ್ಮ ನಿಯಂತ್ರಣದಲ್ಲಿ ಈ ಅನೇಕ ವಿಷಯಗಳನ್ನು ನಾವು ಹಿಡಿತದಲ್ಲಿಟ್ಟುಕೊಂಡದ್ದು ಕಂಡರೂ ಕೂಡ ನಾವೇ ಉಣುವಾಗ ನಮ್ಮ ನಾಲಿಗೆಯನ್ನು ನಾವೇ ಕಡಿದುಕೊಳ್ತೇವೆ. ಒಂದು ವೇಳೆ ನಮ್ಮಲ್ಲಿ ನಮ್ಮ ಮೇಲಿನ ಹಿಡಿತ ಇತ್ತು ಅಂತಾಗಿದ್ರೆ ನಮ್ಮ ನಾಲಿಗೆಯನ್ನು ನಾವು ಕಡಿದುಕೊಳ್ತಿರ್ಲಿಲ್ಲ. ಆದ್ರಿಂದಾಗಿ ನಮ್ಮನ್ನು ನಿಯಮಿಸುವ ಒಂದು ಶಕ್ತಿ ಇದೆ ಅನ್ನೋದನ್ನು ಒಪ್ಕೊಳ್ಬೇಕು. ನೂರಾರು ಕೆಲಸಗಳಲ್ಲಿ ಕೆಲವು ಕೆಲಸ ಮಾತ್ರ ನಾವು ಅಂದುಕೊಂಡಂತೆ ಆಗುತ್ತೆ, ಇನ್ನೆಷ್ಟೋ ಕೆಲಸ ನಾವು ಅಂದುಕೊಂಡಂತೆ ಆಗ್ತಾ ಇಲ್ಲ. ವಿಜ್ಞಾನ ಬೇಕಾದಷ್ಟು ರೀತಿಯ ಇನ್ವೆನ್ಷನ್ಗಳನ್ನು ಕಂಡುಕೊಂಡ್ರೂ ಕೂಡ ಇಲ್ಲಿಯ ತನಕ ಬೇಕಾದರೆ ದೇಹದ ಭಾಗಗಳನ್ನು ಮತ್ತೆ ಮರುಜೋಡಿಸುವ ಕೆಲಸ ಮಾಡ್ತಾ ಇದೆ, ಅಥವಾ ರಕ್ತವನ್ನೇ ಹೊಸತಾಗಿ ಸೃಷ್ಟಿ ಮಾಡುವ ತನಕವೂ ಮುಂದೆ ಹೋಗಿದೆ. ದೇಹದ ಚರ್ಮ ಒಂದು ಭಾಗವನ್ನು ತೆಗೆದುಕೊಂಡು ಉಳಿದದ್ದ ಇಡೀ ದೇಹಕ್ಕೆ ಅದೇ ಚರ್ಮವನ್ನು ಬೆಳೆಸಬೇಕಿದ್ರೆ ಜೀವಕೋಶಗಳ ಮೂಲಕ ಶರೀರಕ್ಕೆ ಹೊಸ ಲೇಪನವನ್ನು ಮಾಡುವ ಶಕ್ತಿಯನ್ನು ಹೊಂದಿದೆ. ಬೇಕಾದರೆ ಹೃದಯವನ್ನೂ ಕೂಡ ಒಂದು ಕವಾಟವನ್ನು ಸಿದ್ಧಪಡಿಸಿ ಅದು ಒಬ್ಬ ವ್ಯಕ್ತಿ ಜೀವಂತವಾಗಿರುವುದಕ್ಕೆ ಬೇಕಾದ ಪೇಸ್ ಮೇಕರ್ ಅನ್ನ ಮಾಡಿ ಆ ಶರೀರವನ್ನು ಉಳಿಸಿಕೊಳ್ಳುವ ಕೆಲಸವನ್ನು ಮಾಡುತ್ತೆ. ಆದರೆ ಆ ಹೃದಯದ ಮಧ್ಯಕ್ಕೆ ಹುಟ್ಟಿದೊಡನೆ ತನ್ನಿಂದ ತಾನೇ ಲಬ್ ಡಬ್ ಅಂತ ಹೊಡ್ಕೊಳ್ಳುವ ಒಂದು ಜೀವಶಕ್ತಿಯನ್ನು ಮಾತ್ರ ಇಲ್ಲಿ ತನಕ ಕಂಡುಹಿಡಿಲಿಕ್ಕಾಗ್ಲಿಲ್ಲ. ಅಲ್ಲಿ ತನಕ ಹೋಗೋದು ಬೇಡ. ಎಷ್ಟು ತರದ ವೈವಿಧ್ಯವನ್ನು ಸೃಷ್ಟಿ ಮಾಡಿದ್ರೂ ಕೂಡ ಜೇನಿನ ಕೆಲಸವನ್ನ ಜೇನು ಹುಳ ಹೇಗೆ ಮಾಡುತ್ತೋ ಆ ರೀತಿಯಾಗಿ ವಿಜ್ಞಾನದ ಒಂದು ಯಂತ್ರದ ಮೂಲಕ ನಾವು ಹೂವಿನಿಂದ ತೆಗಿಲಿಕ್ಕೆ ಇಲ್ಲಿ ತನಕ ಜೇನೇ ಅಲ್ಲದನ್ನ ಜೇನು ಅಂತ ತೋರಿಸುವ ಕೆಲಸ ಮಾಡಬಹುದು. ಆದ್ರೆ ಗಿಡದಿಂದಲೇ ಜೇನನ್ನು ತೆಗೆಯುವಂತಹ ಕೆಲಸವನ್ನ ನಾವು ಮಾಡ್ಲಿಕ್ಕಾಗ್ಲಿಲ್ಲ ಅಂದ್ರೆ ಅದು ವಿಜ್ಞಾನಕ್ಕೆ ತಲುಪಲಿಕ್ಕೆ ಆಗದೇ ಇರುವಂತಹ ರೀತಿಯ ಸ್ಥಳಗಳು ಅಂತ ನಾವು ಗುರುತಿಸಬಹುದು. ಹಾಗೆ ಇನ್ನೂ ಅನೇಕ ಪ್ರಶ್ನೆಗಳು ವಿಜ್ಞಾನಕ್ಕೆ ಉತ್ತರವಾಗಿ ಸಿಗುವುದಿಲ್ಲ. ಯಾವುದೋ ಒಬ್ಬ ಹುಟ್ಟಿದ ಮಗು ಹುಟ್ಟುತ್ತಲೇ ಒಂದು 3-4 ವರ್ಷಕ್ಕೇನೆ ನೂರಾರು ತರದ ಸಂಗೀತದ ರಾಗಗಳನ್ನು ಅವನು ಹುಡುಕ್ತಾನೆ ಅಂದ್ರೆ ಕಲ್ತಿಲ್ಲ. ನಮಗೆ ಯಾವತ್ತೂ ಕೂಡ ಹಿಂದೆ ಏನೋ ಒಂದು ಯಾರೋ ಹೇಳಿಕೊಟ್ಟಿದ್ರೆ ಅವನು ಕಲೀತಾನೆ ಅಂತ ಅನ್ನುವ ಮಾತು ಇರುತ್ತೆ. ನಾವು ವಿಜ್ಞಾನದಲ್ಲಿ ಅವರ ತಂದೆಗೆ ಗೊತ್ತಿಲ್ಲ, ತಾಯಿಗೆ ಗೊತ್ತಿಲ್ಲ, ಅವನಿಗೂ ಕಲೀಲಿಕ್ಕೆ ಬೇಕಾದಂತಹ ಒಂದು ವಾತಾವರಣ ಇರಲಿಲ್ಲ. ಆದ್ರೂ ಕೂಡ ಅವನು ಹುಟ್ಟುತ್ತಲೇ ಯಾರೋ ಒಬ್ಬ ಒಳ್ಳೆಯ ಹಾಡುಗಾರನ ಸಂಪರ್ಕಕ್ಕೆ ಬಂದಾಗ ಈ ಮಗುವಿಗೆ ಎಷ್ಟು ಸಂಗೀತದ ರಾಗಗಳ ಪರಿಚಯ ಇದೆ ಅಂತ ಹೇಳುವಾಗ ಅತ್ರ ಜನ್ಮ ನಿನ ಯತ್ಪಠಿತಂತೆ, ಇದು ಈ ಜನ್ಮದಲ್ಲಿ ಕಲ್ತದ್ದಲ್ಲ, ಇನ್ಯಾವುದೋ ಹಿಂದಿನ ಯುಗದಲ್ಲಿ ಅಥವಾ ಹಿಂದಿನ ಜನ್ಮದಲ್ಲಿ ಅವನಿಗೆ ಪಡೆದ ಸಂಗತಿ ಅಂತ ನಾವು ಊಹಿಸಬೇಕಾಗತ್ತೆ ಹೊರತು ಇಲ್ಲಿ ವಿಜ್ಞಾನದ ಯಾವುದೇ ಉತ್ತರಗಳಿಂದ ಅದನ್ನು ಸಮಾಧಾನ ತಂದುಕೊಳ್ಳಿಕ್ಕೆ ಹೇಗೆ ಸಾಧ್ಯ ಇಲ್ವೋ ಹಾಗೆ ನಂಬಿಕೆಯೂ ಇದೆ. ನಂಬಿಕೆ ಇಲ್ಲದೆ, ಯಾಕೆಂದ್ರೆ ಎಲ್ಲವನ್ನೂ ಕೂಡ ನಾವು ಪ್ರಯೋಗದಲ್ಲಿ ಸಿದ್ಧವಾಗದೆ ಹಾಗೆ ಕಾಣುವುದಾದ್ರೆ ಅದು ನಂಬಿಕೆ ಅಂತ ಅರ್ಥ ಅಲ್ವಾ ಅಂತ ಪ್ರಶ್ನೆ ಬರುತ್ತೆ. ನಂಬಿಕೆಯ ಜೊತೆಗೆ ನಮಗೆ ಹಿರಿಯರು ಸಾಗಿ ಬಂದ ದಾರಿಯಲ್ಲಿ ನಾವು ಅದನ್ನು ನಡೆಸಿಕೊಂಡು ಬರ್ತಾ ಇದ್ದೇವೆ ಅಂತ. ಮುಖ್ಯವಾಗಿ ವಿಜ್ಞಾನಕ್ಕೆ ಕೇವಲ ವಸ್ತುಗಳಿಂದ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವ ಯೋಚನೆ ಇದೆ ಬಿಟ್ಟರೆ ಒಂದು ಮಾತಿನ ಪ್ರಪಂಚದಿಂದ ಒಂದು ವಿಷಯವನ್ನು ಒಪ್ಪಬಹುದು ಅನ್ನುವ ಸಂಗತಿ ಅವರು ಅದರ ಬಗ್ಗೆ ಹೆಚ್ಚು ಗಮನ ಹರಿಸಿದಂತೆ ಕಾಣಲ್ಲ. ಅಂದ್ರೆ ಅವರಿಗೆ ಈಗ ಗೊತ್ತಿರುವ ಯಾವುದೋ ಒಬ್ಬ ವಿಜ್ಞಾನಿ ಹೇಳಿದ ಅಂತ ಒಪ್ಕೊಳ್ತಾರೆ. ಆದ್ರೆ ವೈದಿಕವಾದ ಒಂದು ಶಾಸ್ತ್ರ ಪ್ರಪಂಚದಿಂದ ಕೆಲವು ಸಂಗತಿಗಳನ್ನ ಕಂಡವರು ಹೇಳಿದಾಗ, ಅಂದ್ರೆ ಇವತ್ತು ವಿಜ್ಞಾನಕ್ಕೆ ಕಣ್ಣಿಗೆ ಹೊರಗಿನಿಂದ ಕಾಣುವ ಸಂಗತಿಗಳಿಂದ ಆಚೆಗೆ ಜೈವಿಕವಾದ ಒಂದು ಪ್ರಪಂಚ ಇದೆ, ದೈವಿಕವಾದ ಒಂದು ಪ್ರಪಂಚ ಇದೆ ಅನ್ನುವುದನ್ನು ಊಹಿಸುವುದು ಕಷ್ಟ. ಅದಕ್ಕೆ ಅದರ ಮಿತಿ ಅದು, ಅದರ ತಪ್ಪಲ್ಲ ಅಥವಾ ಅದರ ಲೋಪದೋಷ ಅಂತಲ್ಲ, ಅದರ ಮಿತಿಯೇ ಅಷ್ಟು. ಆದ್ರಿಂದಾಗಿ ಅದಕ್ಕಿಂತ ಆಚೆಗಿನ ಜಗತ್ತಿನ ಸಂಗತಿಯನ್ನು ತಿಳ್ಕೊಳ್ಳಿಕ್ಕೆ ನಾವು ಅನಿವಾರ್ಯವಾಗಿ ನಮ್ಮ ಹಿರಿಯರು ನಂಬಿ ಬಂದ ದಾರಿಯಲ್ಲಿ, ಅದಕ್ಕೆ ಪ್ರಾಮಾಣಿಕರಾದ ಋಷಿಗಳ ದಾರಿಯಲ್ಲಿ ನಾವು ಹೆಜ್ಜೆ ಹಾಕಿದಾಗ ನಮ್ಮ ಅನುಭವಕ್ಕೂ ಬಂದ ಮೇಲೆ ಆ ಮಾತು ಅನ್ನೋದು ಹೆಚ್ಚು ಸತ್ಯ ಮತ್ತು ಹೆಚ್ಚು ಅನುಭವಪೂರ್ವಕವಾದದ್ದು ಅಂತ ಗೊತ್ತಾಗುತ್ತೆ. ಹಾಗಾಗಿ ಹೋಗುವ ತನಕ ಅನೇಕ ಪ್ರಶ್ನೆಗಳಿಗೆ ಉತ್ತರವನ್ನು ಕಾಣುವುದು ತಪ್ಪಲ್ಲ. ಆದರೆ ಉತ್ತರ ಸಿಗದೇ ಇದ್ರೆ ಅದು ಶಾಸ್ತ್ರದ ದೋಷ ಅಂತನೋ ಅಥವಾ ದೈವಿಕತೆಗೆ ಅದು ಭಂಗ ತರುವಂಥದ್ದು ಅಂತ ಭಾವಿಸಿ ನಾವು ಅದನ್ನು ತಿರಸ್ಕರಿಸುವುದು ಉಚಿತ ಅಲ್ಲ. ಕಣ್ಣಿಗೆ ಕಾಣದ ಸಂಗತಿಯೂ ನೂರಾರು ಇದೆ ಅನ್ನೋದು ನಮ್ಮ ತಲೆಗೆ ಬಂದ್ರೆ ಆವಾಗ ಒಂದು ದಿವಸ ಅದಕ್ಕೆ ಸರಿಯಾದ ಉತ್ತರ ಸಿಕ್ಕಿ ನಾವು ಹಿರಿಯರು ನಂಬಿದ ದಾರಿಯಲ್ಲಿ ಸಾಗಿದಾಗ ಗುರಿಯನ್ನು ತಲುಪುವುದು ಸಾಧ್ಯ ಅಂತ ತಿಳಿಯುವುದು ಸಾಧ್ಯ. ಇನ್ನೂ ಅನೇಕ ನಿಮಗೆ ಜಿಜ್ಞಾಸೆಗಳು ಬಂದಿರಬಹುದು ಇದರ ಮೇಲೆ. ಇದು ಇಲ್ಲಿಗೆ ಉತ್ತರ ನಿಲ್ಲುತ್ತೆ ಅಂತ ನಾನು ಹೇಳ್ತಿಲ್ಲ, ಅಥವಾ ನಾನು ಹೇಳಿದ್ರಿಂದ ನೀವು ತಕ್ಷಣವೇ ಇದಕ್ಕೆ ಒಪ್ಪಿಕೊಳ್ಬೇಕು, ಕನ್ವಿನ್ಸ್ ಆಗಬೇಕು, ನಾನು ಹೇಳಿದ್ದನ್ನೇ ನೀವು ನಿರ್ಧಾರ ಮಾಡಬೇಕು ಅಂತ ಹೇಳ್ತಿಲ್ಲ. ಇದು ಒಂದು ಒಳಕ್ಕೆ ಹೋಗುವುದಕ್ಕೂ ಒಂದು ತೆರೆದ ದಾರಿಯಷ್ಟೇ. ಇದರಲ್ಲಿ ಸಾಗುವ ಅನೇಕ ಹೆಜ್ಜೆಗಳಲ್ಲಿ ಪ್ರಶ್ನೆಗಳ ದೊಡ್ಡ ದೊಡ್ಡ ಅಡರು ತೊಡರುಗಳು ನಮ್ಮ ಮುಂದೆ ಬಂದು ನಿಲ್ತವೆ. ಅದಕ್ಕಾಗಿ ಮತ್ತಷ್ಟು ನಿಮ್ಮ ಜಿಜ್ಞಾಸೆಯ ಪ್ರಶ್ನೆಗಳಿದ್ರೆ ಆವಾಗ ಅದರ ಮೂಲಕ ಮತ್ತಷ್ಟು ಉತ್ತರಕ್ಕೆ ನಾವು ಪ್ರಯತ್ನಿಸುವುದು ಸಾಧ್ಯ ಆಗುತ್ತೆ. ನಮಸ್ಕಾರ.